ಪಳಗಿಸ್ತೀವಿ ಬೇಕಾದ್ರೆ ನಾವು ಟ್ರೈನ್ ಮಾಡ್ತೀವಿ ಅಂತೇಳಿ ಈ ಗಜೇಂದ್ರನ್ನು ಅಭಿಮನ್ಯು ತಗೊಂಡೋಗಿ ಆನೆನ ಕರ್ಕೊಂಡು ಬರ್ತಾರೆ. ಅವನ ಕೈನೇ ನುಂಗಿತ್ತು ಅಂತ, ಕೈನ ನುಂಗಿ ಇತ್ತು ಅಂತ. ಅದು ಕೈ ನುಂಗಿದೆ ಅಂತ ಹೆಂಗೆ ಹೇಳ್ತೆ, ಇದೊಂದು ಕನ್ಫರ್ಮ್ ಆಗಿದೆ ಅಂದ್ರೆ ಲದ್ದಿಲ್ ವಾಚ್ ಸಿಕ್ಕಿದೆ. ವಾಚಿನ ಭಕ್ತಾದಿಗಳೆಲ್ಲ ಬಂದವರು ಕನ್ನಡದಲ್ಲಿ ಮಾತಾಡಿ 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 ಗಂಟೆ ಹೊಡಿ ಬರುತ್ತಾ, ಗಂಟೆ ಹೊಡಿ ಅಂದ್ರೆ ಗಂಟೆ ಹೊಡೆದು ಹೊಡೆದು ಅದು ಕನ್ನಡನೇ ಗೊತ್ತಿರುತ್ತೆ ಅಂತ ಏನ್ ಮಾಡ್ತಾರೆ, ಧರ್ಮಸ್ಥಳಕ್ಕೆ ದೇವ್ ಇದು ಗಂಡನೇ ಬೇಕು ಅಂತ ತಗೋಯ್ತಾರೆ ಧರ್ಮಸ್ಥಳಕ್ಕೆ. ಆ ಧರ್ಮಸ್ಥಳ ಟೈಮಲ್ಲಿ ಸ್ವಲ್ಪ ದಿನ ಇದ್ದಾಗ ಸಾಧು ಆಗಿರುತ್ತೆ. ಆಕ್ಚುಲಿ ಜನಗಳು ಮಧ್ಯೆ ಒಂದು ಸಿಂಗಲ್ ರೋಡ್ ಇರುತ್ತೆ, ಮರಗಳನ್ನೇ ಕಡ್ದು ಉಳಿಸ್ತಾರೆ, ರಿಸರ್ವೇ ಬರಬಾರ್ದು ಇಲ್ಲಿಗೆ ಅಂತ. ಕ್ಯಾಂಪ್ ಹೆಸರು ಕಾಗನೂರು ಕಾರ್ಯಾಚರಣೆ ಅಂತ ಆಗುತ್ತಲ್ಲ, ಅವೆರಡು ಕ್ಯಾ ಆನೆ ಹಿಡಿಯಕ್ಕೆ ಆನೆ ಬಾಗ್ಲ ಆನೆ ಬಗ್ಗೆ ಎಲ್ಲ ಕತೆ ಹೇಳ್ತಾರಲ್ಲ ನಮ್ಮ ವಿಕ್ರಮ್ ಗೌಡ್ರು, ಅವ್ರ ಅಣ್ಣನೇ ವಿಶ್ವಣ್ಣ.
ಕತೆ.
ಅವರು ಎಮ್ ಎಲ್ ಎ ಆಗಿದ್ದಾಗ ಮರೇಲಿ ಕೂತ್ಕೊಂಡು ಒಂದು ಚಿಕ್ಕ ಮರಕ್ಕೇನೋ ಹತ್ತಿ ಕಾಯ್ತಾ ಇರ್ತಾರೆ. ಅವಾಗ ಬಂದಾಗ ಡಾಟ್ ಮಾಡ್ತಾರೆ. ಡಾಟ್ ಮಾಡಿದಾಗ ಬೀಳುತ್ತೆ. ಬಿದ್ದಾದ್ಮೇಲೆ ನೋಡಿದ್ರು ನಾನೇ ಪತ್ತೆ. ಲಾಸ್ಟಿಗೆ ದೊಡ್ಡ ಬೆಟ್ಟದಲ್ಲಿ ಚಿಕ್ಕ ಬೆಟ್ಟದ ಹತ್ರ ಇರುತ್ತೆ. ದೊಡ್ಡ ಬೆಟ್ಟ ಅಂತಂದ್ರೆ ಅದು ಸ್ವಲ್ಪ ಒಂದು ಒಂದು ವರ್ಷ ಒಂದು ಸಾವಿರ ಒಂದು ಸಾವಿರದ ಇನ್ನೂರು ಎಕರೆ ಇದೆ ರಿಸರ್ವ್ ಫಾರೆಸ್ಟ್ ಅದು. ಆ ಪಕ್ಕದಲ್ಲೊಂದು ಚಿಕ್ಕ ಬೆಟ್ಟ ಅಂತ, ದೊಡ್ಡ ಬೆಟ್ಟ ಚಿಕ್ಕ ಬೆಟ್ಟ. ಚಿಕ್ಕ ಬೆಟ್ಟದಲ್ಲಿ ಇದು ಒಂದು ವಾರ ಹುಡುಕ್ದಾಗ ಸಿಗಲ್ಲ. ಇದು ಒಂದು ಆನೆ ಟಾರ್ಗೆಟ್ ಆಗಿರುತ್ತೆ ಅದು. ಆನೆನೂ ಸ್ವಲ್ಪ ಅಭಿಮನ್ಯುನಂಗೆ ಇದೆ, ಕೋರೆನು ಚೆನ್ನಾಗಿತ್ತು, ಏಜಲ್ಲಿ ಸ್ವಲ್ಪ ಚಿಕ್ಕದು ಆನೆ, ಏಜಿಗೆ ಚೆನ್ನಾಗಿ ಬೆಳೆ ಬೆಳೆದಿತ್ತು. ಕಾರ್ಯಾಚರಣೆ ದ್ರೋಣ,
ಮಿಷನ್ ದ್ರೋಣ.
ಮಿಷನ್ ದ್ರೋಣ. ಆ ಅವತ್ತು ಅತಿ ಹೆಚ್ಚು ದೊಡ್ಡ ಕಾರ್ಯಾಚರಣೆ ಅದು. ಆರು ಹೊಡಿತಾರೆ, ಆರು ಅದು ಅರ್ಕಲಗೋಡು, ಆಲೂರು, ಕೊಡಗು, ಕುಶಾಲನಗರ, ಸೋಮವಾರಪೇಟೆ ಈ ಭಾಗದಲ್ಲೇ ಓಡಾಡ್ತಿರ್ತವೆ. ಅರ್ಕಲಗೋಡಲ್ಲಿ ಎರಡು ಜನ ಸಾಯ್ತಾರೆ, ಆಲೂರಲ್ಲಿ ಎರಡು ಜನ ಸಾಯ್ತಾರೆ, ಇಲ್ಲಿ ಶನಿವಾರ ಸಂತೆ ಇದರಲ್ಲಿ ಎರಡು ಜನ ಸಾಯ್ತಾರೆ, ಇಲ್ಲ ಬೆಸೂರು ಅಂತ ಇದೆಯಲ್ಲ. ಆಗ ಈ ಕಾರ್ಯಾಚರಣೆ ಆಗುತ್ತೆ. ಆರು ಆರು ಹಿಡಿದಾಗ ಆರನ್ನು ಒಂದೇ ಟೀಮ್ ಆಗಿರ್ತವೆ. ಗಜೇಂದ್ರ, ಬಲರಾಮ, ಭರತ, ಹರ್ಷ, ವಿಕ್ರಮ ಇವೆಲ್ಲ ಒಂದೇ ಟ್ರೂಪು. ಆ ಆನೆ ಆ ಕಡೆಯಿಂದ ಕಟ್ಟೆಪುರ ಅಂದ್ರೆ ನಮ್ಮ ಕೊಡಗು ಭಾಗ, ಅದ ದಾಟೋದ್ರೆ ಅರ್ಕಲಗೋಡು. ಅರ್ಕಲಗೋಡು ಅರ್ಕಲಗೋಡು ಬಾ ಆ ಕಡೆ ಏನು ಕೂರ್ಗ್ ಸೈಡ್ ಹಳ್ಳಿ ಬರ್ತವೆ, ಅರ್ಕಲಗೋಡಿಗೆ ಅಲ್ಲಿ ಟಚ್ ಇದೆಯಲ್ಲ ಬಾರ್ಡ್ರು, ಆ ಹಳ್ಳಿಗಳಲ್ಲಿ ಅಲ್ಲೂ ಓಡಾಡ್ತಿದ್ವು, ಶನಿವಾರ ಸಂತೆಗೂ ಓಡಾಡ್ತಿದ್ವು. ಅದು ಇನ್ನೇನು ಸೋಮವಾರಪೇಟೆ ಭಾಗ ಸೇರುತ್ತಲ್ಲ, ನಮ್ಮಲ್ಲೂ ಓಡಾಡ್ತಿದ್ವು. ಆ ಟೈಮಲ್ಲಿ ಸ್ವಲ್ಪ ಇಲ್ಲಿ ಕಳಬಟ್ಟಿ ಹೆಚ್ಚಿತ್ತು. ಕಳಬಟ್ಟಿಗೆ ಇಲ್ಲಿಗೆ ಬರ್ತಿದ್ವು, ರೆಸ್ಟಾಗೆ ಉಂಬ್ಳಿ ಬೆಟ್ಟಕ್ಕೆ ಹೋಗಿ ಇದಾಗ್ತಿದ್ವು. ಆ ಟೈಮಲ್ಲಿ ಏನಾಯಿತು, ಕಾರ್ಯಾಚರಣೆ ಮಾಡಿದಾಗ ಒಂದೇ ಸಲ ಅವೆಲ್ಲ ಕ್ಯಾಪ್ಚರ್ ಆಯ್ತವೆ. ಆದ್ರೆ ಭರತನ ಫಸ್ಟ್ ಹಿಡಿತಾರೆ. ಭರತ ಸ್ವಲ್ಪ ಸೈಜಲ್ಲಿ ದೊಡ್ಡದಿರುತ್ತೆ, ಅದು ಸ್ವಲ್ಪ ಹಿಡಿದಾದ್ಮೇಲೆ ಸಾಧು ಸ್ವಭಾವದಾನೆ.
ಸಾಧು ಸ್ವಭಾವದ ಆನೆ ಅಂತ ಏನು ಮಾಡ್ತಾರೆ, ಧರ್ಮಸ್ಥಳಕ್ಕೆ ದೇವ್ ಇದು ಗಂಡಾನೆ ಬೇಕು ಅಂತ ತಗೋಯ್ತಾರೆ ಧರ್ಮಸ್ಥಳಕ್ಕೆ. ಆ ಧರ್ಮಸ್ಥಳ ಟೈಮಲ್ಲಿ ಸ್ವಲ್ಪ ದಿನ ಇದ್ದಾಗ ಸಾಧು ಆಗಿರುತ್ತೆ. ಆ್ಯಕ್ಚುಲಿ ಅದು ಕನ್ನಡ ಗೊತ್ತಿರುತ್ತೆ, ನಾನು ಹಿಂದೆನೇ ಹೇಳ್ದಂಗೆ ಭರತನ್ಗೆ.
ಯಾವುದಕ್ಕೆ? ಭರತನಿಗೆ.
ಅಲ್ಲಿ ದೇವ್ರಿಗೆ ಭಕ್ತಾದಿಗಳೆಲ್ಲ ಬಂದವರು ಕನ್ನಡದಲ್ಲಿ ಮಾತಾಡಿ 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 ಗಂಟೆ ಹೊಡಿ ಭರತ ಗಂಟೆ ಹೊಡಿ ಅಂದ್ರೆ ಗಂಟೆ ಹೊಡೆದು ಹೊಡೆದು ಅದು ಕನ್ನಡನೇ ಗೊತ್ತಿರುತ್ತೆ. ಆಮೇಲೆ ಲಾಸ್ಟಿಗೆ ಏನಾಗುತ್ತೆ, ಅಲ್ಲಿ ಸ್ವಲ್ಪ ಮಾವುತ ಏನೋ ಒಂದು ಎಣ್ಣೆ ಸಿಕ್ಕಾಪಟ್ಟೆ ಜನನ ಕೂರ್ಸೋದು, ದುಡ್ಡಿಗೋಸ್ಕರ ಕೂರ್ಸೋದು, ರೌಂಡ್ ಓಡಿಸೋದು, ಹಿಂಗೆಲ್ಲ ಟಾರ್ಚರ್ ಮಾಡಿ ಊಟ ಸೈ ಟೈಮಿಗೆ ಸರಿಯಾಗಿ ಕೊಡ್ದಾಗ ಮಾವುತನ ಹೊಡೆದಾಕುತ್ತೆ ಭರತ. ಮಾವುತನ ಹೊಡೆದಾಕಿದಾಗ ಅದೇ ಅವತ್ತು ಅಪ್ಪಾಜಿ ಹೇಳಿದ್ರು, ಮಾವುತನ ಹೊಡೆದು ಅವನ ಕೈನೇ ನುಂಗಿತ್ತು ಅಂತ. ಕೈನ ನುಂಗಿ ಇತ್ತು ಅಂತ. ಅದು ಕೈ ನುಂಗಿದೆ ಅಂತ ಹೆಂಗೆ ಹೇಳ್ತೆ, ಇದೊಂದು ಕನ್ಫರ್ಮ್ ಆಗಿದೆ ಅಂದರೆ ಲದ್ದಿಲ್ ವಾಚ್ ಸಿಕ್ಕಿದೆ, ವಾಚಿಂದ ಬೆಲ್ಟ್. ಆವಾಗ ಅದನ್ನು ಶೂಟೌಟ್ ಆರ್ಡರ್ ಏನೋ ಮಾಡ್ತಾರೆ. ಆದರೆ ಅರೆ ಅಲ್ಲಿ ಹೊಡೆದಾಕಿ ಅಂತಲೇ ಏನೋ ಇದು ಮಾಡ್ತಾರೆ. ಆವಾಗ ಕರೆಕ್ಟಾಗಿ ಗೊತ್ತಿಲ್ಲ, ಅಪ್ಪ ಹೇಳ್ತಿದ್ರು ಹೊಡ್ ಸಾಯಿಸ್ಬಿಡೋದು ಅಂತ ಫಿಕ್ಸ್ ಆಗಿರುತ್ತಂತೆ. ಆವಾಗ ಬೇಡ ಅಂತ ಹೇಳಿ ಸಾಯಿಸ್ಬಿಡಿ ಅಂತ ಅರಣ್ಯ ಇಲಾಖೆ ಮತ್ತೆ ಅವ್ರಿಗೆ ಲೆಟರ್ ಕೊಟ್ಟು ನಾವು ಮತ್ತೆ ಫಸ್ಟಿಂದ ಪಳಗಿಸ್ತೀವಿ, ಬೇಕಾದ್ರೆ ನಾವು ಟ್ರೈನ್ ಮಾಡ್ತೀವಿ ಅಂತೇಳಿ ಈ ಗಜೇಂದ್ರನ ಅಭಿಮನ್ಯು ತಗೊಂಡೋಗಿ ಆನೆನ ಕರ್ಕೊಂಡು ಬರ್ತಾರೆ. ಆ ಆನೆನ ಕರ್ಕೊಂಡು ಬಂದು ಮತ್ತೆ ಸ್ವಲ್ಪ ಕಟಾಕಿ ಟ್ರೈನ್ ಮಾಡಿ ಗಿಣಿಯ, ಆವಾಗ ಗಜೇಂದ್ರನಲ್ಲಿ ಗಿಣಿಯ ಇರ್ತಾರೆ, ಆವಾಗ ಗಿಣಿಯ ಭರತನ್ ನೋಡ್ಕೋತಾರೆ, ಗಜೇಂದ್ರ ಗಣಪತಿ ಬರ್ತಾರೆ. ಗಣಪತಿ ಬಂದ ಅವ್ರು ಟ್ರೈನ್ ಮಾಡಿ ಟ್ರೈನ್ ಮಾಡಾದ್ಮೇಲೆ ಸ್ವಲ್ಪ ಕಾರ್ಯಾಚರಣೆಗೆ ಬಳಸ್ತಾರೆ. ಕಾರ್ಯ ಕಾರ್ಯಾಚರಣೆಯಲ್ಲಿ ಬಳಸ್ಕೊಂಡಾಗ ಫಸ್ಟು ಮುಂದಕ್ಕೆ ಆನೆನ ಕಟ್ತಿದ್ದೆ ಭರತನ. ಆನೆ ಫೋಟೋಸ್ ತೆಗಿಯೋಕ್ಕಾಗಲಿ ಭರತನೇ ಕರ್ಕೊಂಡು ಹೋಗ್ತಿದ್ರು. ಸುತ್ತಕ್ಕೆ ಆನೆ ಬಿದ್ದಿದ್ದ ಜಾಗದಲ್ಲಿ ಸ್ವಲ್ಪ ಆ ಮರಗಳೆಲ್ಲ ಲಂಟನೆ ಇರೋದಲ್ಲ ನಿಮಗೆ, ಕಾಡಲ್ಲ. ಈಗ ಆನೆ ಇಂಥ ಕ್ಲೀನ್ ಇರೋ ಜಾಗಕ್ಕೆ ಬೀಳಲ್ಲ, ಹೊರಗ ಚಾರ್ಜ್ ಆದಾಗ ಅದು ಮತ್ತಲ್ಲಿದ್ದಿದ್ದು ಎಲ್ಲೆಲ್ಲ ಹೋಗಿ ಇನ್ನು ಬೆಟ್ಟ ಗುಡ್ಡ ಅಲ್ಲೆಲ್ಲ ಹೋಯ್ತಿರುತ್ತೆ. ಫಸ್ಟ್ ಅದು ಎಳ್ಕ ಪೊಸಿಷನ್ ಹೆಂಗಿರ್ಬೇಕು ಅಂದರೆ ಅದು ಆನೆ ಎದ್ದಿದ ತಕ್ಷಣ ಅದು ಯಾವ ಮುಖ ಮಾಡುತ್ತೆ ಆ ಕಡೆಯಿಂದೇ ಎಳ್ಕೊ ಬರಬೇಕು. ಅಲ್ಲಿ ನೀವು ಒಂದು ಮರ ಸಿಕ್ತು ಅಂದ್ರೆ ಹೋಗಿ ಮರಕ್ಕೆ ಸುತ್ತಾಕಬಿಡುತ್ತೆ ಆಗಗಳು. ಆ ಸುತ್ತಾಕೊಂಡಾಗ ಅದನ್ನ ಬಿಡ್ಸೋದೇ ದೊಡ್ಡ ಸಾಹಸ ಆಗುತ್ತೆ. ಆ ಸಾಹಸ ಆಗುತ್ತೆ. ಅದಕ್ಕೆ ಏನು ಮಾಡ್ತಾರೆ, ಫಸ್ಟು ಜಾಗನ ಕ್ಲೀನ್ ಮಾಡ್ಕೊಳ್ತಾರೆ. ಒಂದು ಐದು ಆರು ಗುಂಟೆ ಜಾಗನ ಫುಲ್ಲು ಕಿತ್ತಾಕ್ಸಿ ನೀಟ್ ಮಾಡಿಸ್ಬಿಡ್ತಾರೆ ಸಾಕಾನೆಗಳಲ್ಲಿ. ಆಮೇಲೆ ಅದು ಎದ್ದಾದ್ಮೇಲೆ ಒಂದು ಪೊಸಿಷನ್ ನೋಡ್ಕೊಂಡು ನಿಧಾನಕ್ಕೆ ಆ ಕಡೆ ಒಂದು ಆನೆ ಈ ಕಡೆ ಒಂದು ಆನೆ ಬಿಡ್ಕೊಂಡು ಹಿಂದಿಂದ ಒಂದು ಎರಡು ಆನೆ ತಳ್ಕೊಂಡು ಮುಂದಿಂದ ಒಂದು ಎರಡು ಆನೆ ಎಳ್ಕೊಂಡು ಹೋಗ್ತಾ ಈ ಅಭಿಮನ್ಯು ಫ್ರೀಯಾಗಿ ಬಿಡ್ಕೋತಾರೆ. ಆ ಕಡೆ ಈ ಕಡೆ ಏನಾರು ಹೋದಾಗ ಚಾರ್ಜ್ ಮಾಡೋಕ್ಕೆ ಕರ್ಕೊಂಡು ಬರ್ತಾರೆ. ಆ ಇದರಲ್ಲಿ ಭರತ ಗಜೇಂದ್ರ ಶಾರ್ಪ್ ಇದ್ದು.
ಅಂದ್ರೆ ಒಂದು ಒಂದು ಅರಣ್ಯ ಇಲಾಖೆ ಏನ್ ಮಾಡುತ್ತೆ ಅಂದ್ರೆ ಐದಾರು ಇದು ಜಾಗನ, ಒಂದು ದೊಡ್ಡ ಜಾಗನ ಕ್ಲೀನ್ ಮಾಡ್ಕೊಳ್ತಾರೆ.
ಆ ಥರ ಅಲ್ಲ, ಏನಾಗುತ್ತೆ ಅಂದ್ರೆ ಆನೆ ಬೀಳುತ್ತಲ್ಲ, ಇವಾಗ ಕಾಡಲ್ಲಿ ಹೋಗುತ್ತಲ್ಲ, ಕಾಡಲ್ಲಿ ಹೋಗಿ ಚಾ ಡಾರ್ಟ್ ಆಗುತ್ತೆ.
ಹೌದು,
ಡಾರ್ಟ್ ಆದಾಗ ಮನ್ ಬಂದಂತೆ ಓಡುತ್ತದು. ಇದೇನು ಜಾಗ ಬೇಕು ಇಂಥದ್ದೇನಿರಲ್ಲ, ಎಲ್ಲಿ ಬೇಕು ಅಲ್ಲೇ ಓಡುತ್ತೆ. ಯಾಕಂದ್ರೆ ಅಪ್ಪ ಡಾರ್ಟ್ ಮಾಡಿದ್ಮೇಲೆ ಕೆಲವು ಟೈಮ್ ನಾ ಓಡು ಓಡು ಎಲ್ಲಿ ಬೀಳುತ್ತೆ ನೋಡು ಅಂದಾಗ ನಾನು ಹಿಂದೆನೇ ಓಡಿದ್ದೀನಿ ನಾಲ್ಕೈದು ಆನೆಗೆ.
ಯಾವ್ದು ನೆನಪಿದೆ ಒಂದಾನೆ?
ಅದೇ ಒಡೆಯರು, ಈಗ ಇದು ಕುರುಡಾನೆ, ಇನ್ನೊಂದು ಇದಕ್ಕೆ ಕಬಿನಿಗೆ ಬಿಟ್ರಲ್ಲ ಆ ಕುರುಡಾನೆ, ಮತ್ತು ಇನ್ನೊಂದು ಸಂಕ್ರಾಂತಿ ಅಂತ ಇಟ್ಟಿದ್ರು ಆನೆ.
ಚೆನ್ನಾಗಿ ಎಲ್ಲದು ಸಂಕ್ರಾಂತಿ ಹೇಳಿ ಹೇಳಿಲ್ಲ ಯಾರು.
ಸಂಕ್ರಾ ಸಂಕ್ರಾ ಎರಡು ಸಾವಿರದ ಹಾಂ ಏಳು ಎರಡು ಸಾವಿರದ ಏಳು ಆವಾಗ ಅರ್ಜುನ್ ತುಂಬ ದೊಡ್ಡ ಉದ್ದ ಇತ್ತು. ಅರ್ಜುನ್ ಸ್ವಲ್ಪ ಸೈಡಲ್ಲಿ ನಿಲ್ಲಿಸ್ಬಿಡೋರು. ಆವಾಗ ಒಂದು ಕ್ಯಾಂಪ್ ಆಗುತ್ತೆ ಇಲ್ಲಿ, ಒಂದು ಮೂರ್ನ ಒಂದೇ ವರ್ಷದಲ್ಲಿ ಎರಡು ಜನ ಸಾಯಿಸ್ತವೆ. ಆವಾಗ ಕ್ಯಾಂಪ್ನ ಮಾಡ್ತಾರೆ. ದ್ರೋಣ ಕ್ಯಾಂಪು ಹೆಸರು ದ್ರೋಣ ಅಂತಾರೆ, ಕಾರ್ಯಾಚರಣೆ ದ್ರೋಣ,
ಹಾ, ಮಿಷನ್ ದ್ರೋಣ.
ಮಿಷನ್ ದ್ರೋಣ, ಆ ಥರ ಹೆಸರು ಮಾಡಿ ಕ್ಯಾಂಪಿಗೆ ಇಡ್ತಾರೆ. ಸತತ ಒಂದು ವಾರ ಆನೆನೇ ಸಿಗಲ್ಲ. ಹುಡ್ಕ ದೊಡ್ಡ ಬೆಟ್ಟ, ದೊಡ್ಡ ಬೆಟ್ಟದ ಪಕ್ಕ ಚಿಕ್ಕ ಬೆಟ್ಟ ನಾಗವರ,
ಎಲ್ಲಿದು ನಡೆದಿದ್ದು ಕರೆಕ್ಟಾಗಿ? ಕೊಡಗಲ್ಲಿ.
ಇಲ್ಲ ನಮ್ಮ ಹಾಸನ್ ಡಿವಿಷನ್. ಅಲ್ಲಿ ಇದು ಒಂದು ವಾರ ಹುಡುಕ್ದಾಗ ಸಿಗಲ್ಲ. ಇದು ಒಂದು ಆನೆ ಟಾರ್ಗೆಟ್ ಆಗಿರುತ್ತೆ ಅದು. ಆನೆನೂ ಸ್ವಲ್ಪ ಅಭಿಮನ್ಯುನಂಗೆ ಇದೆ, ಕೋರೆನೂ ಚೆನ್ನಾಗಿತ್ತು. ಏಜಲ್ಲಿ ಸ್ವಲ್ಪ ಚಿಕ್ಕದು ಆನೆ, ಏಜಿಗೆ ಚೆನ್ನಾಗಿ ಬೆಳೆ ಬೆಳೆದಿತ್ತು. ಆ ಆನೆ ಇದು ಫುಲ್ಲು ಕಾಡು, ಆ ಕಡೆ ಹಂ ಕಟ್ಟಪುರಕ್ಕೆ ಎರಡು ಸಲ ಹೋಗಿ ಒಂದು ವಾರ ಕಣ್ಣಿಗೆ ಕಾಣಲ್ಲ. ಕಟ್ಟೆಪುರ ಸುತ್ತಿ ಈ ಕಡೆ ಉಂಬ್ಳಿ ಬೆಟ್ಟ ನೋಡಿ, ರಂಗನ ಬೆಟ್ಟ ಈ ಕಡೆ ಎಲ್ಲ ನೋಡಿದ್ರು ನಾನೇ ಪತ್ತೆ. ಲಾಸ್ಟಿಗೆ ದೊಡ್ಡ ಬೆಟ್ಟದಲ್ಲಿ ಚಿಕ್ಕ ಬೆಟ್ಟದ ಹತ್ರ ಇರುತ್ತೆ. ದೊಡ್ಡ ಬೆಟ್ಟ ಅಂತಂದ್ರೆ ಅದು ಸ್ವಲ್ಪ ಒಂದು ಒಂದೂವರೆ ಸಾವಿರ, ಒಂದು ಸಾವಿರ, ಒಂದು ಸಾವಿರದ ಇನ್ನೂರು ಎಕರೆ ಇದೆ ರಿಸರ್ವ್ ಫಾರೆಸ್ಟ್ ಅದು. ಆ ಪಕ್ಕದಲ್ಲೊಂದು ಚಿಕ್ಕ ಬೆಟ್ಟ ಅಂತ, ದೊಡ್ಡ ಬೆಟ್ಟ ಚಿಕ್ಕ ಬೆಟ್ಟ, ಚಿಕ್ಕ ಬೆಟ್ಟದಲ್ಲಿ ಇದು ಔತ್ಕೊಂಡಿರುತ್ತೆ, ಯಾರಿಗೂ ಗೊತ್ತಾಗ್ದಂಗೆ. ಲಾಸ್ಟಿಗೆ ಅಪ್ಪಾಜಿ ಟ್ರ್ಯಾಕ್ ಮಾಡಿ ನೋಡಿದಾಗ ಇಲ್ಲಿರುತ್ತೆ ಅಂತ ಗೊತ್ತಾದ್ಮೇಲೆ ಬಂದು ವಾಪಸ್ ಬಂದು ಲೋಡ್ ಮಾಡ್ಕೊ ಹೋಯ್ತಾರೆ. ಇದೇನಾಗುತ್ತೆ, ಹೊಡೆದಿದ್ದ ಟೈಮಲ್ಲಿ ಫಸ್ಟ್ ಹೊಡೆದಾಗ ಈ ಮುಂದ್ಗಡೆ ಗೆಣ್ಣಿಗೆ ಬಿದ್ದುಬಿಡುತ್ತೆ. ಈ ಗೆಣ್ಣಿಗೆ ಬಿದ್ದಾಗ ಅದೇನಾಯ್ತು, ಓಡೋ ಸ್ಪೀಡಲ್ಲಿ ಇಂಜೆಕ್ಟ್ ಆಗಲ್ಲ, ಬಿದ್ದೋಗುತ್ತೆ.
ಯಾವುದು ಸಂಕ್ರಾಂತಿಗೆ?
ಸಂಕ್ರಾಂತಿಗೆ ಕಾಡಾನೆ ಅದು.
ಅವ ಕಾಡಾನೆ ಅದು. ಹಾ
ಸಂಕ್ರಾಂತಿಗೆ ಬಿದ್ದಾದ್ಮೇಲೆ ಏನಾಗುತ್ತೆ, ಮತ್ತೆ ಬಂದು ಲೋಡ್ ಮಾಡ್ಕೊಂಡು ಹಿಂಗಾಯ್ತಲ್ಲ ಅಂತ ಹೇಳಿ ಮತ್ತೆ ಹೋದ್ಮೇಲೆ ಮತ್ತೆ ಹಿಂದೆನೆ ಹೋದ್ಮೇಲೆ ಚಾರ್ಜ್ ಮಾಡೋಕೆ ಸ್ಟಾರ್ಟ್ ಆಗುತ್ತೆ ಅದು. ಸ್ವಲ್ಪ ಚಾರ್ಜ್ ಮಾಡೋಕೆ ಸ್ಟಾರ್ಟ್ ಆದ್ಮೇಲೆ ಆನೆಗಳನ್ನ ತಗೋತಾರೆ. ಮತ್ತು ಆನೆ ಮೇಲೆ ಹೋದ್ರೂ ಆಗಲ್ಲ, ನಿಲ್ತಿರಲ್ಲ. ಸರಿ ಬೇಡ ಅಂತೇಳಿ ಈ ಕಡೆಯಿಂದ ಪಟಾಕಿ ಹೊಡೆಸ್ಬಿಟ್ಟು ಇನ್ನೊಂದು ಕಡೆಯಿಂದ ಹೋಗಿ ಮರಕ್ಕೆ ಕೂತ್ಕೊಂಡು, ಬಿದ್ರಿಂಡ್ಲು ಬಿದ್ರಿಂಡ್ಲು ಬರುತ್ತಲ್ಲ ಅದ್ರ ಮರೇಲಿ ಕೂತ್ಕೊಂಡು ಒಂದು ಚಿಕ್ಕ ಮರಕ್ಕೇನೋ ಹತ್ತಿ ಕಾಯ್ತಾ ಇರ್ತಾರೆ.
ಹ್ಮ್
ಅವಾಗ ಬಂದಾಗ ಡಾಟ್ ಮಾಡ್ತಾರೆ. ಡಾಟ್ ಮಾಡಿದಾಗ ಬೀಳುತ್ತೆ. ಬಿದ್ದಾದ್ಮೇಲೆ ನಾವು ಹೋಯ್ತೀವಿ. ಆಮೇಲೆ ಬಿದ್ದಾದ್ಮೇಲೆ ಅದು ಸ್ವಲ್ಪ ಸ್ಟ್ರೈಕ್ ಆಯಿತು, ಜನಗಳು ಸ್ಟ್ರೈಕ್ ಮಾಡಿದ್ರು. ಆನೆನ ಒಂದು ಆನೆ ಹಿಡಿಯೋದಾದ್ರೆ ತಗೊಂಡು ಹೋಗ್ಬೇಡಿ ನೀವು, ಈ ಒಂದಾನೆ ನಮಗೇನು ದೊಡ್ಡದಲ್ಲ, ಈ ಒಂದಾನೆ ಬೇಕಾದ್ರೆ ಇರಲಿ ಅಂತ ಚ ಸ್ಟ್ರೈಕ್ ಮಾಡ್ತಾರೆ. ಆನೆನ ಕರ್ಕ ಬಂದು ಬಿಸಿಲಲ್ಲಿ ನಿಲ್ಸಿರ್ತಾರೆ, ಜನಗಳು ಕೇಳಲ್ಲ, ಬಿಸಿಲಲ್ಲಿ ಅದಕ್ಕೆ ಇನ್ನೂ ಅನಸ್ತೇಶ ಇರುತ್ತೆ. ಆಮೇಲೆ ಆನೆಗೆ ಒಂದು ಜ ಒಂದೂವರೆ ಸಾವಿರ ಜನ ಸೇರಿರ್ತಾರೆ, ಒಂದೂವರೆ ಸಾವಿರ ಜನ.
ಅಂದ್ರೆ ಎಷ್ಟು ಜನ ಸೇರಿರ್ತಾರೆ ಸ್ಟ್ರೈಕಿಗೆ? ಹಾ ಹಾ
ಅವಾಗ ವಿಶ್ವಣ್ಣ ಎಮ್ ಎಲ್ ಎ, ಆಮೇಲೆ ಅವ್ರು ಬಂದು ಎಮ್ ಎಲ್ ಎ ಅವ್ರು ಬಂದು ಇನ್ನು ನೆಕ್ಸ್ಟು ನನ್ನ ಸರ್ಕಾರದ ಜೊತೆ ಮಾತಾಡಿ ನೆಕ್ಸ್ಟು ಆ ಆನೆನ ಹಿಡಿಯೋಕ್ಕೆ ಅನುಮತಿ ತಗೋತೀನಿ ಅಂತ ಹೇಳಿದ್ಮೇಲೆ ಇದನ್ನ ಲಾರಿಗೆ ಹತ್ಸ್ಕೊಂಡು ತಗೋಯ್ತಾರೆ.
ಹಾ
ಅದನ್ನ ಸಂಕ್ರಾಂತಿ ಇವ ವಿಶ್ವ ನಮ್ಮ ಎಚ್ ಎಂ ವಿಶ್ವಣ್ಣನೇ, ವಿಶ್ವನಾಥ್ ಅವರೇ ಎಮ್ ಎಲ್ ಎ.
ಯಾ
ವಿಶ್ವಣ್ಣ ನಮ್ಮ ವಿಕ್ರಮಣ್ಣನ ಅಣ್ಣ, ವಿಕ್ರಮಣ್ಣವರ ಅಣ್ಣ ವಿಶ್ವಣ್ಣ ಎಚ್ ಎಂ.
ಅಂದ್ರೆ ವಿಕ್ರಮ ಕತೆ.
ಆನೆ ಬಗ್ಲ ಆನೆ ಬಗ್ಗೆ ಎಲ್ಲ ಕತೆ ಹೇಳ್ತಾರಲ್ಲ ನಮ್ಮ ವಿಕ್ರಮ್ ಗೌಡ್ರು, ಅವ್ರ ಅಣ್ಣನೇ ವಿಶ್ವಣ್ಣ. ಅವರು ಎಮ್ ಎಲ್ ಎ ಆಗಿದ್ದಾಗ ಫಸ್ಟು ಎಮ್ ಎಲ್ ಎ ನಮ್ಮ ಭಾಗದಲ್ಲಿ ಆನೆ ಹಿಡಿಯೋಕ್ಕೆ ಸದನದಲ್ಲಿ ನೈಟ್ ಧರಣಿ ಮಾಡಿರ್ತಾರೆ.
ಓ, ಅದ್ರ ಬ
ಎರಡ್ ಸಾವಿರದ ಐದರಲ್ಲಿ ಕಾ ಕ್ಯಾಂಪ್ ಹೆಸರು ಕಾಗನೂರು ಕಾರ್ಯಾಚರಣೆ ಅಂತ ಆಗುತ್ತಲ್ಲ, ಅವೆರಡು ಕ್ಯಾ ಆನೆ ಹಿಡಿಯೋಕ್ಕೆ ಕಾರಣನೇ ವಿಶ್ವಣ್ಣ, ವಿಕ್ರಮ್ ಗೌಡ್ರ ಅಣ್ಣ.
ಮತ್ತೆ ಯಾಕೆ ಇದು ಒಂದೇ?
ಇಲ್ಲ, ಅವತ್ತಿನ ಪರಿಸ್ಥಿತಿಲಿ ಆನೆಗಳು ಒಂದು ವರ್ಷದಲ್ಲಿ ಆರು ಜನ ಸತ್ತೋಯ್ತಾರೆ.
ಯಾವಾಗ?
ಆ ಎರಡ್ ಸಾವಿರದ ಐದು ಎರಡ್ ಸಾವಿರದ ಆರು ಅವ್ರ ಎಮ್ ಎಲ್ ಎ ಟೈಮಲ್ಲಿ.
ಹ್ಮ್
ಆವಾಗ ಅವರು ಜನಪ್ರತಿನಿಧಿ, ಅವರು ಆನೆ ಹಿಡಿಲೇಬೇಕು, ಅವರು ಪ್ರಾಣಿ ಪ್ರಿಯನೇ, ವಿಶ್ವಣ್ಣನೂ ಪ್ರಾಣಿ ಪ್ರಿಯನೇ.
ಯಾರು?
ಬಂದ್ರೆ ಇಲ್ಲಿ ಬಂದು ಆನೆಗಳಿಗೆಲ್ಲ ಮೇವು ತಿನ್ಸಿ ಬಾಳೆಹಣ್ಣು ಕೊಟ್ಟು ಹೋಗ್ತಿದ್ರು, ಕಾರಲ್ಲಿ ಕಾರಲ್ಲಿ ಎತ್ಕೊ ಬರ್ತಿದ್ರು. ಆದ್ರೆ ಅವ್ರು ಜನಪ್ರತಿನಿಧಿ ಆಗಿದ್ರು, ಅವರಿಗೆ ಜನಗಳ ಸ್ಪಂದಿಸ್ಬೇಕಿತ್ತು. ಅವಾಗ ಒಂದೇ ವರ್ಷದಲ್ಲಿ ಆರು ಜನ ಸತ್ತೋಯ್ತಾರೆ. ಹಾಗೆ ಏನು ಮಾಡಂಗಿಲ್ಲ, ಆನೆ ಹಿಡಿಲೇಬೇಕಾದ ಪರಿಸ್ಥಿತಿಲಿ ನೈ ನೈಟ್ ಸದನದಲ್ಲಿ ಮಲ್ಕೊಂಡು ಸ್ಟ್ರೈಕ್ ಮಾಡಿ ಪರ್ಮಿಷನ್ ತಗೊಂಡು ಬರ್ತಾರೆ.
ಓ ಹಾಗೆ.
ಹ್ಮ್
ಅವಾಗ ವಿಕ್ರಮ್ ಗೌಡ್ರ ಅಣ್ಣ ಸದನದಲ್ಲಿ ಮಲಗ್ತಾರೆ.
ಮಲಗ್ತಾರೆ ನೈಟ್ ನೈಟ್ ಫುಲ್ಲು. ನಾನು ನಮ್ಮ ಭಾಗದಲ್ಲಿ ಜನ ಎಲ್ಲ ಆನೆಯಿಂದ ಸಾಯ್ತಿದ್ದಾರೆ, ನಂಗೆ ಆನೆನ ಹಿಂಗೆ ಹಿಡಿಲಿಲ್ಲ ಅಂದರೆ ನಾನು ಧರಣಿ ಮಾಡ್ತೀನಿ ಅಂತ ಸಮ್ಮಿಶ್ರ ಸರ್ಕಾರ ಇರುತ್ತಲ್ಲ, ಅವಾಗ ಸದನದಲ್ಲೇ ಮಲಗ್ತಾರೆ. ಅವಾಗ ಎರಡು ಆನೆ ಕಾರ್ಯಾಚರಣೆಗೆ ಅನುಮತಿ ಕೊಡ್ತಾರೆ. ಅನುಮತಿ ಕೊಟ್ಟಾಗಲೇ ಹಿಡಿಯೋದು ಒಂದು ಭದ್ರಾಗ್ ಬಿಟ್ಟಿದ್ದಾನೆ ಇಲ್ಲಿ ಬ ಬಾರೆಹೊಲದ ಹತ್ರ ಹಿಡಿ ಹಿಡಿಯೋದು, ಇನ್ನೊಂದು ಒಂದೂವರೆ ಕೋರೆ, ಅದು ಅದು ಒಂದೂವರೆ ಕೋರೆ ಅದು ಬಿಡಿ, ಅದೊಂಥರ ರೌಡಿ. ಅದಕ್ಕೆ ಇವಾಗೆಲ್ಲ ಫ್ಯಾ ಫೇಸ್ಬುಕ್ ವಾಟ್ಸಪ್ ಇದೆ, ವಿಡಿಯೋ ಮಾಡ್ಕೊತಾರೆ. ಅವತ್ತು ಆ್ಯಂಡ್ರಾಯ್ಡ್ ಫೋನ್ ಇರಲಿಲ್ಲ. ಆ ಒಂದೂವರೆ ಕೋರೆ ನೋಡಿದ್ರೆ ನೀವು ಇವತ್ತು ಆನೇಲಿ ಇದ್ದಿದ್ದ ಚಾರೆ, ಆ ಕಿವಿನೇ ಬೇರೆ ಥರ ಒಂದು ಫುಲ್ ಹಿಂಗೆ ಬೆಂಡು, ಒಂದು ಗುಂಡೇಟು ಮೈ ತುಂಬ, ಆ ಗಂಟುಗಳು, ಆ ಒಂದು ಕೋರೆ ಅರ್ಧ ಮುರಿದೈತೆ, ಒಂದು ಅದು ನೋಡಕ್ಕೆ ಒಂಥರ ವಿಕಾರ, ಆ ಸೊಂಡ್ಲೆ ಇಷ್ಟಪ್ಪ, ಸೊಂಡ್ಲು ಮಧ್ಯೆ ಕೋರೆಗಳು, ಒಂದು ಅರ್ಧ ಕೋರೆ, ಆನೆನೇ ದೈತ್ಯ, ಹಣೆನೇ ಇಷ್ಟಪ್ಪ, ಆನೆನೇ ಒಂಥರ ವಿಚಿತ್ರ. ಆನೆ ಬದುಕಬೇಕಿತ್ತು, ಯಾಕೆ ಸತ್ತೋಯ್ತೋ. ವಿಷ್ಣು ಅಂತ ಕಟ್ಟಿದ್ರು, ಮತ್ತಿಗೋಡೆಲ್ಲ ಇತ್ತು.
ಸಂಕ್ರಾಂತಿ ನೀವ್ ಹೇಳಿದ್ರಲ್ಲ, ಆಮೇಲೆ ಏನಾಯ್ತು? ನಿಂತ ಕೂಡ್ಲೇನೆ ಜನ ನಿಲ್ತಾರೆ ರೌಂಡ್ ಆಗಿ, ಸ್ಟ್ರೈಕ್ ಮಾಡ್ತಾರೆ.
ಜನ ಫುಲ್ ಸ್ಟ್ರೈ ಸ್ಟ್ರೈಕ್ ಮಾಡ್ತಾರೆ.
ಹಾ
ಆ ಸ್ಟ್ರೈಕ್ ಜಾಸ್ತಿ ಆದಾಗ ಇವರು ಡಿಪಾರ್ಟ್ಮೆಂಟ್ ಅವ್ರು ಏನು ಮಾಡ್ತಾರೆ, ರಿಸರ್ವ್ ಕರೆಸ್ತಾರೆ. ರಿಸರ್ವ್ ಕರೆಸಿದಾಗ ಏನು ಮಾಡ್ತಾರೆ ಜನಗಳು, ಮಧ್ಯೆ ಒಂದು ಸಿಂಗಲ್ ರೋಡ್ ಇರುತ್ತೆ, ಮರಗಳನ್ನೇ ಕಡ್ದು ಉಳಿಸ್ತಾರೆ, ರಿಸರ್ವೇ ಬರಬಾರ್ದು ಇಲ್ಲಿಗೆ ಅಂತ.
ಹಾ ಆ ರೀತಿ.
ಹ್ಞೂ ಆ ರೀತಿ ಮಾಡ್ತಾರೆ. ಎರಡು ಮರನ ಕಡ್ದ್ಬಿಟ್ಟು ಆ ಊರಿಗೆ ಕನೆಕ್ಷನ್ ಇರೋ ರೋಡಿಗೆ ಕ್ಲೋಸ್ ಮಾಡ್ತಾರೆ. ಅವಾಗ ಏನಾಗುತ್ತೆ, ಆದ್ರೂ ಮರ ಏನೇನೋ ಮಾಡಿ ರಿಸರ್ವ್ ಅಲ್ಲಿಂದ ನಡ್ಕ ಇಳ್ಕೊಂಡು ನಡ್ಕೊಂಡ್ ಬರ್ತಾರೆ ಆನೆ ಹತ್ರಕ್ಕೆ. ಅವಾಗ ಲಾಠಿ ಚಾರ್ಜ್ ಆಗುತ್ತೆ. ಅವಾಗ ಲಾಠಿ ಚಾರ್ಜ್ ಆದಾಗ ನನಗೆ ಒಂದ್ ಏಟ್ ಬೀಳುತ್ತೆ. ಅವಾಗ ಏನಾಗುತ್ತೆ, ಆದ್ರೂ ಮರ ಏನೇನೋ ಮಾಡಿ ರಿಸರ್ವ್ ಅಲ್ಲಿಂದ ನಡ್ಕ ಇಳ್ಕೊಂಡು ನಡ್ಕೊಂಡ್ ಬರ್ತಾರೆ ಆನೆ ಹತ್ರಕ್ಕೆ. ಅವಾಗ ಲಾಠಿ ಚಾರ್ಜ್ ಆಗುತ್ತೆ.
ಅವಾಗ ಲಾಠಿ ಚಾರ್ಜ್ ಆದಾಗ ನನಗೆ ಒಂದು ಏಟ್ ಬೀಳುತ್ತೆ.
ಹ್ಮ್
ಅಪ್ಪಗೆ ಜ್ಯೂಸು ಮತ್ತು ಬಾಳೆಹಣ್ಣು ತಗೊಂಡು ಹೋಗಿರ್ತೀನಿ, ಅಪ್ಪ ಸುಸ್ತಾಗಿರ್ತಾರೆ ಅಂತ. ತಿಂಡಿ ತಿಂತಿರ್ಲಿಲ್ಲ ಅವ್ರು ಆನೆ ಹೊಡಿಯಕ್ಕೆ ಹೋಗಾಗ. ಬೆಳಗ್ಗೆ ಆರು ಗಂಟೆಗೆ ಟ್ರ್ಯಾಕ್ ಮಾಡಕ್ಕೆ ಹೊರಟ್ರೆ ಎಲ್ಲಿದೆ ಏನು ಅಂತ, ಈಗ ಯಾವ್ದು ನಾವು ಆನೆನ ಟಾರ್ಗೆಟ್ ಮಾಡಿರ್ತೀವಿ ಅದು ಎಲ್ಲಿದೆ ಏನು ಅಂತ, ಗುಂಪಲ್ಲಿ ಡಿವೈಡ್ ಆಗಿದೆಯಾ, ಗುಂಪು ಜೊತೆ ಇದೆಯಾ, ಅದನ್ನೆಲ್ಲ ನೋಡ್ಕೊಳಕ್ಕೆ ಇವ್ರು ಬೆಳಗ್ಗೆನೆ ಹೊರಟ್ರೆ ತಿಂಡಿ ಊಟ ಮಾಡ್ತಿರ್ಲಿಲ್ಲ. ಅವಾಗ ನಾನೇನು ಮಾಡ್ತಿದ್ದೆ, ಮನೆಯಿಂದ ನಾನು ಜ್ಯೂಸು ಮತ್ತು ಬಾಳೆಹಣ್ಣು ಏನಾರು ತಗೊಂಡು
ಹ್ಮ್
ಬಾಳೆಹಣ್ಣು ಏನಾರು ತಗೊಂಡು ಅವಾಗ ಲಾಠಿ ಚಾರ್ಜ್ ಆಗುತ್ತೆ, ಎಮ್ ಎಲ್ ಎನ ಸ್ಪಾಟಿಗೆ ಬರ್ತಾರೆ, ಜನ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಇಲ್ಲ ನೋಡಿ ಅವ್ನು ಛತ್ರಿ.
ನೀವು ಈ ಥರ ಅವಾಗ ಏನಾಗಿರುತ್ತೆ, ಆ ತಿಂಗಳಲ್ಲಿ ಒಂದು ಸಾವಾಗಿರುತ್ತೆ ಆನೆಯಿಂದ. ಅವಾಗ ಜನ ಇದೊಂದು ಆನೆ ನಮಗೇನು ದೊಡ್ಡದಲ್ಲ, ಇದೊಂದು ಆನೆ ಏನು ದೊಡ್ಡದಲ್ಲ, ನೀವು ಬಿಟ್ಬಿಡಿ, ಎಲ್ಲ ಹಿಡ್ಕೋಗೋದಾದ್ರೆ ಎಲ್ಲವನ್ನೂ ಹಿಡ್ಕೋಗಿ ಅಂತ. ಹಿಡ್ಕೊಳಕ್ಕೆ ಆಗಲ್ಲ. ಆಗ ಆಲ್ರೆಡಿ ಹದಿನಾಲ್ಕು ಆನೆ ಆಗಿರ್ತವೆ ಅವಾಗ, ಹದಿನಾಲ್ಕು ಹದಿನೈದು ಹದಿನಾರವರೆಗೂ ಆಗಿರ್ತವೆ ಆನೆ. ಯಾವಾಗ ಒಂದು ಐದರಿಂದ ಆರು ಆನೆ ಇತ್ತು ಎರಡು ಸಾವಿರದ ಐದು ಎರಡು ಸಾವಿರದ ಆರಲ್ಲಿ, ಅದರಲ್ಲಿ ಎರಡು ಹಿಡ್ದಾದ್ಮೇಲೆ ಇನ್ನು ನಾಲ್ಕು ಉಳಿತೆ. ಅದು ನೋಡೋದು ಹತ್ತಕ್ಕೆ ರೈಸ್ ಆಗುತ್ತೆ ಎರಡು ಸಾವಿರದ ಹನ್ನೆರಡರಲ್ಲಿ, ಅಲ್ಲ ಎರಡು ಸಾವಿರದ ಏಳರಲ್ಲಿ, ಮೂರೇ ವರ್ಷಕ್ಕೆ ಡಬಲ್ ಆಗುತ್ತೆ. ಆವಾಗ ಸ್ಟ್ರೈಕ್ ಆಗುತ್ತೆ. ಸ್ಟ್ರೈಕ್ ಆದಮೇಲೆ ಲೋಕಲೈಟ್ಸ್ ಎಲ್ಲ ತುಂಬ ಅಂದರೆ ಒಂದು ಸಾವಿರ ಜನ ಸೇರ್ಬಿಡ್ತಾರೆ. ಆವಾಗ ಲಾಠಿ ಚಾರ್ಜ್ ಮಾಡೋಕೆ ಹೋಗ್ತಾರೆ. ಆವಾಗ ನನಗೂ ಏಟು ಬೀಳುತ್ತೆ. ನಾನು ಅಪ್ಪಂಗೆ ಬಾಳೆಹಣ್ಣು ಮತ್ತು ಬಿಸ್ಕೆಟ್ ಎಲ್ಲ ತಗೊಂಡು ಹೋಗಿರ್ತೀನಿ. ಅವ್ರೇನು ಮಾಡ್ತಿದ್ರು ಅಂದರೆ, ಇದು ಈ ಆನೆ ಹಿಡಿಬೇಕು ಅಂತ ಹೊರಟ್ರೆ ಕ್ಯಾಂಪಲ್ಲಿ ಆರು ಗಂಟೆಗೆ ಎದ್ದು ಟ್ರ್ಯಾಕ್ ಮಾಡ್ಕೊಂಡು ಆನೆ ಎಲ್ಲಿದೆ ಅಂತ ಬಂದು ಇಂಜೆಕ್ಷನ್ ಲೋಡ್ ಮಾಡಿಸ್ಕೊಂಡು, ಅವಾಗ ವಾಕಿ ಟಾಕಿ, ಇವಾಗ ಫೋನ್ ಇಲ್ಲ ಸರ್ ಆನೆ ಇದೆ ಅಂತ ಹೇಳಿದ್ರೆ ಇಲ್ಲೆಲ್ಲ ಅಲರ್ಟ್ ಆಗೋರು. ಈ ಜನಗಳನ್ನ ಬಿಡ್ತಿರ್ಲಿಲ್ವಲ್ಲ, ಆನೆ ಯಾವಾಗ ಅಲರ್ಟ್ ಆದ್ರು ಜನಗಳ ಕಾಡಿಗೆ ನುಗ್ಗೋರು, ಆನೆ ಬಿದ್ದಾಯ್ತು ಬಿದ್ದಾಯ್ತು ಅಂತ ಸಖತ್ತು ಡಿಸ್ಟರ್ಬ್ ಮಾಡೋರು ಜನಗಳು. ಆನೆ ಕಾರ್ಯಾಚರಣೆ ಅಂದ ತಕ್ಷಣ ಆನೆಯನ್ನ ಬೇ ಗುಂಪಿಂದ ಬೇರ್ಪಡಿಸಿ ಟಾರ್ಗೆಟ್ ಮಾಡಿ ನೀನು ಡಾಟ್ ಮಾಡೋ ಟೈಮಲ್ಲಿ ಕಾಡಲ್ಲಿ ಅಲ್ಲಿ ಮರಕ್ಕೆ ಹತ್ ಕೂತವ್ರು ವಿಷಲ್ ಹೊಡೆಯೋದು, ಚಪ್ಪಾಳೆ ಹೊಡೆಯೋದು ಎಲ್ಲ ಮಾಡಿ ಆನೆಗಳ ಕೆಲವು ಟೈಮು ಓಡೋಗಿರೋದು ಉಂಟು. ಅವೆಲ್ಲ ಕಾರ್ಯಾಚರಣೆಗೆ ತೊಡಕಾಗೋದು. ಆಮೇಲೆ ಇವ್ರ ಅಪ್ಪ ಹೋಗಿ ನಡ್ಕೊಂಡು ಹೋಗಿ ಹೊಡೆದ್ರು. ಹೊಡೆದಾದ್ಮೇಲೆ ಬಿತ್ತು. ಇದಾದ್ಮೇಲೆ ಲಾಠಿ ಚಾರ್ಜ್ ಆಯಿತು. ಲಾಠಿ ಚಾರ್ಜ್ ಆದಮೇಲೆ ಇವ್ರದ್ದು ಇಲ್ಲಿದ್ದ ರೈತರಿಗೂ ಪೊಲೀಸ್ನರಿಗೂ ವಾದ ವಿವಾದ ಆಯಿತು, ಗಲಾಟೆನೂ ಆಯಿತು. ಆಮೇಲೆ ಎಲ್ಲ ನೆಕ್ಸ್ಟು ನಾನು ಪರ್ಮಿಷನ್ ತಾಳ್ತೀನಿ, ಅನುಮತಿ ತಗೊಂಡು ಕಾರ್ಯಾಚರಣೆ ಮಾಡ್ಸೋಣ, ಈಗ ಈ ಆನೆ ಹಿಡಿದಿರೋದಕ್ಕೆ ತಗೊಂಡು ಹೋಗಲಿ ಅಂತೇಳಿ ಸಮಾಧಾನ ಮಾಡಿದ್ರು. ಅದನ್ನು ಸಂಕ್ರಾಂತಿ ಅಂತ ಹೆಸರಿಟ್ರು. ಅದು ಸಂಕ್ರಾಂತಿ ಹಬ್ಬದ ದಿನ ಹಿಡಿದ್ರು, ಅವತ್ತು ಸಂಕ್ರಾಂತಿ ಹಬ್ಬ.
ಹೀಗಾಗಿ ನೀವು ಆನೆನ ಕರೆಕ್ಟಾಗಿ ಹೋಗಿ ನೋಡಿ ಬಂದ್ರ.
ಹಾಂ, ಸಂಕ್ರಾಂತಿ ಅಂತ ಆ ಸಂಕ್ರಾಂತಿನ ಹಿಡ್ಕೊಂಡು ಹೋದ್ರು.